ಹರಳುವ ಹೂಗಳ ಪ್ರೀತಿಸಿರಿ, ಮರವಾ ಪರಿಸರವಾ ನೀವು ರಕ್ಷಿಸಿರಿ. ಹರಳುವ ಹೂಗಳ ಪ್ರೀತಿಸಿರಿ, ಮರವಾ ಪರಿಸರವಾ ನೀವು ರಕ್ಷಿಸಿರಿ. ಚಿಗುರಿದ ಹಸಿರೆಲೆಯ ಚುಂಬಿಸಿರಿ, ವನದೇವಿ ಸಿರಿಯ ನೀವು ಪೂಜಿಸಿರಿ. ನಾಳೆಯ ಮಕ್ಕಳು ಕೂಡ ನಗಬೇಕಿದೆ, ಒಳ್ಳೆಯ ಗಾಳಿಯ ಕುಡಿದು ಉಳಿಬೇಕಿದೆ. ಮನುಜ ಮರಗಳನ್ನು ನೀ ಕಡಿಯದಿರು, ಬೆಳೆವ ಸಸಿಗಳಿಗೆ ನೀರೆರೆಯುತ್ತಿರು. ಮುಗಿಲ ಮೋಡ ಧರೆಗಿಳಿದು ಬರುವ ಮಳೆಯ ಹನಿಗಳದು ಮರವು ನೀಡಿದಂತ ಭಿಕ್ಷೆ ತಿಳಿಯಬೇಕು ನಾವಿಂದು. ಮರದ ಬೇರು ಭುವಿಗಿಳಿದು ಸವೆಯ ಮಣ್ಣ ತಡೆಯುವುದು, ತಡೆಯದಿದ್ದರೆ ಜಲವ ಜಗವೇ ಕೊಚ್ಚಿ ಹೋಗುವುದು. ಸುಡಬೇಡ ಕಾಡನು ನೀನು, ಮರವೆಲ್ಲ ಒಣಗುವವು, ಮರಿಗುಬ್ಬಿ ಹಕ್ಕಿಗಳೆಲ್ಲ ಮರೆಯಾಗಿ ಹೋಗುವವು. ಎಳೆ.
ಮೇಲೆ ಆಸೀನರಾಗಿರ್ತಕ್ಕಂಥ ಗಣ್ಯಮಾನ್ಯರನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸಿಕೊಳ್ಳಲಿಕ್ಕೆ ನಮ್ಮ ಶಾಲೆಯ ಗುರುಮಾತೆಯರಾಗಿರ್ತಕ್ಕಂಥ ಶ್ರೀಮತಿ ಶೋಭಾ ಪಾಟೀಲ್ ಮೇಡಮ್ ಇವರು ಈ ಒಂದು ಮುಖ್ಯ ಅತಿಥಿಗಳನ್ನು, ಅತಿಥಿಗಳನ್ನು ಹಾಗೂ ತಮ್ಮೆಲ್ಲರನ್ನ ಸ್ವಾಗತಿಸಿಕೊಳ್ಳಲಿಕ್ಕೆ ಬರಬೇಕೆಂದು ನಾನು ಅವರಲ್ಲಿ ವಿನಂತಿ ಪೂರ್ವಕವಾಗಿ ಕೇಳಿಕೊಳ್ತಾ ಇದ್ದೇನೆ.
ಸ್ವಚ್ಛತಾ ಪಕ್ವಾಡ ಹಾಗೂ ಪೋಷಣ ಮಾಸಾಚರಣೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ನಮ್ಮ ಶಾಲೆಯ ಪ್ರಧಾನ ಗುರುಗಳಿಗೆ ನಮ್ಮೆಲ್ಲರ ಪರವಾಗಿ, ಮಕ್ಕಳು ಹಾಗೂ ನಮ್ಮ ಶಾಲೆಯ ಪರವಾಗಿ ಅವರು ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ನಮ್ಮ ಶಾಲೆ ಹಿರಿಯ ಶಿಕ್ಷಕರಾದಂಥ ಮಟ್ಟಪ್ಪನವ್ರ ಸರ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ನಮ್ಮ ಶಾಲೆಯ ಸಹ ಶಿಕ್ಷಕರಾದಂತಹ ಶಂಭು ಸರ್ ಹಾಗೂ ಬಿರಾದರ್ ಸರ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಅಂಗನವಾಡಿಯ ಶಿಕ್ಷಕಿಯರಾದಂಥ ಅಂಜುಮ್ ಕೋಲೂರ್ ಅವ್ರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯ ಮುಖ್ಯ ಕೇಂದ್ರ ಬಿಂದುಗಳಂತ ನಕ್ಷತ್ರ ತಾರೆಗಳಾದಂಥ ನನ್ನ ಮುದ್ದು ಮಕ್ಕಳಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ.
ವಿನಾಯಕ ನೀ ಫಲದಾಯಕ ನೀನೆ ವಿನಾಯಕ, ನೀ ಫಲದಾಯಕ ನೀನೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ಭಜನಾರಂಭದಿ ಭಜಿಸುವೆ ನಿನ್ನನು, ಭಜನಾರಂಭದಿ ಭಜಿಸುವೆ ನಿನ್ನನು, ಭಾಗ್ಯ ಕರುಣಿಸೋ ಯಮಗೆ ವಿನಾಯಕ, ಭಾಗ್ಯ ಕರುಣಿಸೋ ಯಮಗೆ ವಿನಾಯಕ. ಊರಿನ ಆಸುಪಾಸಿನಲ್ಲಿ ಅನೇಕ ನೈರ್ಮಲ್ಯವಾಗಿರತಕ್ಕಂಥ ಕಸದ ರಾಶಿಗಳನ್ನು ನಾವು ನೀವೆಲ್ಲರೂ ಕಣ್ತುಂಬ ನೋಡ್ತಾ ಇದ್ದೇವೆ. ಅವು ಹೋಗಬೇಕಾಗಿತ್ತು ಅಂತಂದ್ರೆ ಮುಖ್ಯವಾಗಿ ನಾವು ಏನು ಮಾಡ್ಕೋಬೇಕು ಅಂತಂದ್ರೆ ಜಾಗೃತರಾಗಬೇಕು. ಯಾರೇ ಕಸ ಒಗಿತಿದ್ರು ಅಂತಂದ್ರೆ ಒಗಿಬೇಡ್ರಿ ಅಂತ ಹೇಳಬೇಕು. ಯಾಕಂದ್ರೆ ಪ್ರತಿಯೊಬ್ಬರ ಹಕ್ಕು ಅದು, ಸ್ವಚ್ಛವಾಗಿರುವುದು ಪ್ರತಿಯೊಬ್ಬರ ಹಕ್ಕು. ಸ್ವಚ್ಛತೆ ಇರಲಿಲ್ಲ ಅಂತಂದ್ರೆ ಏನೇನು ಅನಾಹುತಗಳಾಗ್ತಾವ ಅನ್ನೋದರ ಬಗ್ಗೆ ಈಗಾಗಲೇ ನಿಮಗೆಲ್ಲರಿಗೆ ತಿಳಿದಿರತಕ್ಕ ಶಕ್ತಿ ಇರಂಗಿಲ್ಲ, ಮಜಾ ಅನಿಸುತ್ತೆ. ನಾಲಿಗೆಗೆ ರುಚಿಯಾದದ್ದು ಉದರಕ್ಕೆ ರುಚಿ ಇಲ್ಲ, ಉದರಕ್ಕೆ ರುಚಿ ಅನಿಸಿದ್ದು ನಾಲಿಗೆಗೆ ರುಚಿ ಅನಿಸುವುದಿಲ್ಲ. ನಾಲಿಗೆಗೆ ಕಹಿ ಅನಿಸಿತ್ತು ಅಂತಂದ್ರೆ ಉದರಕ್ಕೆ ರುಚಿ, ಉದರ ಅಂದ್ರೆ ಹೊಟ್ಟೆ, ಹೊಟ್ಟೆ ಹೊಟ್ಟೆಗೆ ಯಾವ್ದು ರುಚಿ ಅನಿಸುತ್ತೆ ಅದು ನಾಲಿಗೆ ರುಚಿ ಅನಿಸೋದಿಲ್ಲ.
ಎಲ್ಲರೂ ಹೇಳ್ರಿ, ನಾನು ಹಾಡ್ತೀನಿ ಫಸ್ಟ್. ಒಂದೊಂದು ಲೈನ್ ಐತೆ, ನೀವು ಹೇಳ್ರಿ.
ಸ್ವಚ್ಛತೆ ಸ್ವಚ್ಛತೆ ಸ್ವಚ್ಛತೆ. ಸ್ವಚ್ಛತೆ ಎಂದು ಕೂಡಿ ಹಾಡುವ. ಸ್ವಚ್ಛತೆ ಸ್ವಚ್ಛತೆ ಸ್ವಚ್ಛತೆ. ಸ್ವಚ್ಛತೆ ಎಂದು ಕೂಡಿ ಹಾಡುವ. ಕುಣಿಯುತ್ತಾ ನಲಿಯುತ್ತಾ ಹೊಳೆಯುವ. ನಮ್ಮ ದೇಶವನ್ನು ಸ್ವಚ್ಛ ಮಾಡುವ. ಸ್ವಚ್ಛತೆ ಸ್ವಚ್ಛತೆ ಸ್ವಚ್ಛತೆ. ಸ್ವಚ್ಛತೆ ಎಂದು ಕೂಡಿ ಹಾಡುವ. ಬಯಲು ಮಲ ವಿಸರ್ಜನೆ ಹತ್ತಾರು ಕಾಯಿಲೆಗಳ ಕಾರ್ಖಾನೆ. ಮನೆಗೊಂದು ಶೌಚಾಲಯ ಕಟ್ಟೋಣ. ಮನೆಗೊಂದು ಶೌಚಾಲಯ ಕಟ್ಟೋಣ. ಅನುದಿನ ತಪ್ಪದೆ ಬಳಸಿ. ಶೌಚಾಲಯ ನಮ್ಮ ಕ್ಷೇಮಾಲಯ. ಶೌಚಾಲಯ ನಮ್ಮ ಕ್ಷೇಮಾಲಯ. ಸ್ವಚ್ಛತೆ ಸ್ವಚ್ಛತೆ ಸ್ವಚ್ಛತೆ. ಸ್ವಚ್ಛತೆ ಎಂದು ಕೂಡಿ ಹಾಡುವ. ಕುಣಿಯುತ್ತಾ ನಲಿಯುತ್ತಾ ಹೊಳೆಯುವ. ನಮ್ಮ ದೇಶವನ್ನು ಸ್ವಚ್ಛ ಮಾಡುವ. ಬೀದಿಗೆ ಬಿಸಾಡಿದ ಕಸವು ಊರ ತುಂಬ ಹರಡಿದೆ ವಿಷವು. ಬೀದಿಗೆ ಬಿಸಾಡಿದ ಕಸವು ಊರ ತುಂಬಿ ಹರಡಿದೆ ವಿಷವು. ಜಲಮೂಲ ಕೊಳಕು ಮಾಡದೆ ಪ್ಲಾಸ್ಟಿಕ್ ಮುಕ್ತ ದೇಶವನ್ನು ಮಾಡೋಣ. ಒಣ ಕಸ ಹಸಿ ಕಸ ಬೇರ್ಪಡಿಸಿ ಪರಿಸರವ ನಾವು ಕಾಪಾಡೋಣ. ಪರಿಸರವ ನಾವು ಉಳಿಸೋಣ. ಸ್ವಚ್ಛತೆ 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 ಎಂದು ಕೂಡಿ ಹಾಡುವ. ಸ್ವಚ್ಛತೆ ಎಂದು ಕೂಡಿ ಹಾಡುವ. ಸ್ವಚ್ಛತೆ ಎಂದು ಕೂಡಿ ಹಾಡುವ. ಧನ್ಯವಾದ.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗಣ್ಯಮಾನ್ಯರು ತಮ್ಮ ಅನಿಸಿಕೆಗಳನ್ನು ನಮಗೆ ಸುಂದರವಾಗಿ ತಿಳಿಪಡಿಸಲಿಕ್ಕೆ ಉತ್ಸುಕರಾಗಿದ್ದಾರೆ.
ನಾವು ಮೊಟ್ಟ ಮೊದಲಿಗೆ ಏನೇನು ಇರಬೇಕು ಅದನ್ನು ಮಾಡಬೇಕು. ಸರ್ ಹೇಳಿದರು, ಸಮತೋಲನ ಆಹಾರ, ಹಾಲು, ಮೊಟ್ಟೆ ತಗೋಬೇಕು, ಪ್ರತಿಯೊಂದು ಕಾಳು ತಿನ್ನಬೇಕು, ಹಸಿರು ತರಕಾರಿ ತಿನ್ನಬೇಕು. ಇನ್ನು ಇವನು ತಿನ್ನುವಾಗ ಪ್ರತಿಯೊಂದು ಹಣ್ಣುಗಳನ್ನು ತೊಳೆದು ತಿನ್ನಿರಿ. ಏನು ಮಾಡಬೇಕು? ತೊಳೆದು ತಿನ್ನಿರಿ. ಹಂಗಂತ ಬಾಳೆಹಣ್ಣು ತೊಳ್ಯಾಕೆ ನೀರಾಗ ಒಗಿಬೇಡ್ರಿ ಮತ್ತು. ಅರ್ಥ ಆತಿಲ್ಲ? ಅದ್ರ ಮೇಲಿನ ಸಿಪ್ಪಿ ತೆಗೆದು ಸರಿಯಾಗಿ ತಿಂದು, ಸಿಪ್ಪಿ ಎಲ್ಲಿ ಒಗೆಯೋದು? ರೋಡ್ ಮೇಲೆ. ರೋಡ್ ಮೇಲೆ ಒಗೆಯೋದು ಇಲ್ಲ. ಅದಕ್ಕೂ ಒಂದಂತ ಜಾಗ ಮಾಡಿಕೊಂಡು ಸರಿಯಾಗಿ ಇಟ್ಟು ಸ್ವಚ್ಛತೆಯನ್ನು ನೀವು ಕಾಪಾಡಿದೆ ಆದ್ರೆ, ಎಲ್ಲರೂ ಈ ಥರ ಮಾಡ್ಕೋತ ಹೋದ್ರೆ ನಮ್ಮಿಂದ ಶಾಲೆ, ಶಾಲೆಯಿಂದ ಮನೆ, ಮನೆಯಿಂದ ಊರು, ಗ್ರಾಮ, ಶಹರ, ಹಿಂಗೆ ದೇಶ ಸ್ವಚ್ಛವಾಗಿ ಆಗಕ್ಕೆ ಸಾಧ್ಯ ಐತಿ. ಹಾಗೂ ಈ ಗಾಂಧೀಜಿಯವರ ಕನಸನ್ನು ನಾವು ನೀವು ಎಲ್ಲರೂ ಕೂಡ್ಕೊಂಡು ಏನು ಮಾಡೋಣ, ನನಸಾಗಿ ಮಾಡೋಣ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನು.
ಸಮತೋಲನ ಆಹಾರ ನಾವು ಸೇವಿಸಿದ್ದೇ ಆದರೆ ಎಲ್ಲ ವಿಟಮಿನ್ಗಳು ಇರಬೇಕು. ಅದಕ್ಕೆ ಸಮತೋಲನ ಆಹಾರ ಅಂತಾರೆ. ಪ್ರೋಟೀನ, ವಿಟಮಿನ, ಕಾರ್ಬೋಹೈಡ್ರೇಟ್ಸ ಇವೆಲ್ಲ ಅದಾವಲ್ಲ, ಇವುಗಳನ್ನು ನಾವು ಪ್ರತಿದಿನ ಏನು ಮಾಡಬೇಕು ಅಂತಂದ್ರೆ ಸೇವಿಸ್ತಾ ಇರಬೇಕು. ಅಂದ್ರೆ.
ಸ್ವಚ್ಛ ನಿರ್ಮಲ ಪವಿತ್ರ ಈ ನೆಲ ಉಳಿಸುವ ನಾವು ತುಳುನಾಡ. ಗಲ್ಲಿ ಗಲ್ಲಿಯಲಿ ಶುದ್ಧತೆ ಇರಲಿ, ಮಾತು ಮಾತಿನಲ್ಲಿ ಸಭ್ಯತೆ ಇರಲಿ, ಸ್ವಚ್ಛ.